ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ
ಅಧ್ಯಕ್ಷರೇ, ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಬನ್ನಿ
ಈಗ ಹೌದು, ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ.
ನೀವು ಐಡೆಡ್ ಬೋದು ಕುಲ್ಲ ನಿಗಳ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀರ ಅರ್ಥ ಆಯ್ತಾ?
ಯಾನ್ ಪನ್ಲಕ್ಕ ಕೇಂಡ ಏತ್ ಆರಾಮ ನಿಕ್ಲೆ ಇಪ್ಪೊಲಿ.
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಗ್ಬಿಡು ಒಂತ ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ
ಕನ್ನಡಕ್ಕೆ ಅಲ್ಲ, ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀರಿ?
ಯಾ ನಾವು ಪನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ,
ಈಗ
ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಮೋರ್ ದೆನ್ 2000 ಇಯರ್ಸ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ, ತಮ್ಮ ಅನುಮತಿ ಪಡೆದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ನೀವು ಸ್ವಲ್ಪ ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ನೀವು ನಿಮ್ಮ ಫೇಸ್ ನೋಡಿದಾಗ ಸ್ವಲ್ಪ ಕಳೆ ಬಂದು ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಇದರಲ್ಲಿ ನಿಯಮಾವಳಿಗಳಲ್ಲಿ ಪ್ರಕಾರ
ಯಾವ ಈ ಅನಿಸಿಕೆ ಯಾವಾಗಲೂ ನಿಮ್ಮ ತಲೆಯಲ್ಲಿ ಇರಲಿ ಅಂತ ಕೇಳಲಿಕ್ಕೆ
ಅಲ್ಲ, ನೀವು ಇನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲೇ ಎದ್ದು
ಇರ್ಲಿಲ್ಲ.
ನಾನು ಬಯಸುವಂತ ಅಲ್ಲ, ಯಾವ ಇರ್ಲಿ ಅಂತ ಹೇಳುದು ನಾನು.
ಇರ್ಲಿಲ್ಲ.
ಹೊರ್ಗಾಕೆ.
ನಿನ್ನೆ ಸ್ವಲ್ಪ ಬದಲಾಗಿದ್ರಿ, ಇವತ್ತು ಸ್ವಲ್ಪ ಬದಲಾಗಿದೆ ಅಂತ ಅನ್ಕೋತೇನೆ.
ಇಲ್ಲ ಇಲ್ಲ,
ಹಾಗಾಗಿ ದಯಮಾಡಿ
ಅಲ್ಲ, ಅವ್ರಕ್ಕಿಂತ
ಈಗ
ಚರ್ಚೆಗೊಂದು ಅವಕಾಶ ಕೊಡಿ,
ಮೊದಲು ನೀವೇ ಹೇಳ್ತಿರಲ್ಲ.
ಮಾಡುವ ಅದರ ಚರ್ಚೆ ಬರುವ ಅದಕ್ಕಿಂತ
ಚರ್ಚೆಗೊಂದು ಅವಕಾಶ ಕೊಡಿ.
ಅಲ್ಲ, ಚರ್ಚೆಗಳ
ಮುಂಚೆ
ಅಲ್ಲ, ಯಾವಾಗ ಬರುವ
ತಗೊಂಡಿಲ್ಲ ಇನ್ನ.
ನಿನ್ನೆ
ಅಂತ ಚರ್ಚೆಗೆ ಯಾವಾಗ ಬರೋದು?
ಈಗ ಅದಕ್ಕಿಂತ ಮುಂಚೆ ಈಗ ನಿನ್ನೆ
1 ಅವರ್ ಚರ್ಚೆ ಕೊಡಿ ಸರ್.
ಅರ್ಧ ಮರುಪರಿಶೀಲನೆ ಮಾಡಿ ಒಂದ್ಸರಿ.
ನಮ್ಮ ಕಾರ್ಯಕಲಾಪಕ್ಕೆ ಸರಿಯಾದ ಸಮಯದಲ್ಲಿ ಹಾಜರಾದಂಥ ಸದಸ್ಯರು Prabhu B Chavan, S Suresh Kumar, A Sunil Kumar, T S Srivastav, Nayana Motamma, K R Shadakshari, Bhimanna T Nayak, BM Nagaraj, GN Ganesh, Mahesh Tenginakai, Kaujali Mahantesh Shivanand,
ಅಧ್ಯಕ್ಷ, 1 ಗಂಟೆ ಚರ್ಚೆ ಕೊಡಿ.
cup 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 saucer
Haila Dhruva Mahalingappa, KS Basanthappa, Jyothi Ganesh, CB Suresh Babu, Vittal Soman Halgekar, HD Thammaiah, Hampanagouda Badarli, Basanagouda Turvihal, BP Harish, Sharanagouda Kundakur, GD Harish Gowda, ST Somashekar.
ಹೋಗಿ ಡ್ರೆಸ್ ಹಾಕೊಂಬಂದ್ಬಿಡೋಗು. Dress ಹಾಕೊಂಬಂದ್ಬಿಡೋಗು. ಅವ್ರಿಗೂ ಡ್ರೆಸ್ ಕೊಡ್ಸ್ಬಿಡು.
ಅಧ್ಯಕ್ಷರೇ, ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಬನ್ನಿ
ಈಗ ಹೌದು, ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ.
ನೀವು ಐಡೆಡ್ ಬೋದು ಕುಲ್ಲ ನಿಗಳ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀರ ಅರ್ಥ ಆಯ್ತಾ?
ಯಾನ್ ಪನ್ಲಕ್ಕ ಕೇಂಡ ಏತ್ ಆರಾಮ ನಿಕ್ಲೆ ಇಪ್ಪೊಲಿ.
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಗ್ಬಿಡು ಒಂತ ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ
ಕನ್ನಡಕ್ಕೆ ಅಲ್ಲ, ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀರಿ?
ಯಾ ನಾವು ಪನ್ಪುನಿ ಮುಕ್ಳು ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಳಿಗೆ ಪೂರ.
ಮತ್ತೆ ಅಧ್ಯಕ್ಷರೇ,
ಈಗ
ಸನ್ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದರ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಮೋರ್ ದೆನ್ 2000 ಇಯರ್ಸ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ, ತಮ್ಮ ಅನುಮತಿ ಪಡೆದು.